ಅಂಕೋಲಾ ತಾಲೂಕಿನ ವಂದಿಗೆಯಲ್ಲಿ ಕೆಲವರು ಕೃಷಿ ಜಮೀನು ಖರೀದಿಸಿ ಭೂ ಪರಿವರ್ತನೆ ಮಾಡಿ ಮಣ್ಣು ತುಂಬಿಸಿದ್ದರಿಂದ ಉಳಿದೆಡೆ ಕೃಷಿ ಭೂಮಿ ಹಾಳಾಗ್ತಿದೆ ಎಂದು ಹನುಮಟ್ಟ ಕೃಷಿಕರು ಆರೋಪಿಸಿದ್ದಾರೆ.
ವಂದಿಗೆಯಲ್ಲಿ ನೂರಾರು ಎಕರೆ ಕೃಷಿ ಮಾಡಿ ಇಲ್ಲಿಯ ರೈತರು ಬದುಕುತ್ತಿದ್ದಾರೆ. ಆದರೆ ಇಲ್ಲಿಯ ಹಲವಾರು ಎಕರೆ ಭೂಮಿಯನ್ನು ಖರೀದಿಸಿ ಭೂ ಪರಿವರ್ತನೆ ಮಾಡಲಾಗಿದೆ. ಈ ಜಾಗದಲ್ಲಿ ಮಣ್ಣನ್ನು ಹಾಕಿ ಕೆಲವು ಪ್ರದೇಶಗಳನ್ನು ಎತ್ತರಿಸುವುದರಿಂದ ಮೇಲಿನಿಂದ ಹರಿದು ಬರುವ ನೀರು ಸರಾಗವಾಗಿ ಹರಿಯದೆ ತೊಂದರೆಯಾಗುತ್ತಿದೆ ಎನ್ನುತ್ತಾರೆ ಸ್ಥಳೀಯ ರೈತರು. ಎರಡ್ ಸಾವಿರದ ಹದಿನಾರನೇ ಸಾಲಿನಿಂದ ನಾವು ಮನವಿ ಅರ್ಪಿಸುತ್ತಲೇ ಬಂದಿದ್ದೇವೆ. ಆದರೆ ಕಂದಾಯ ಇಲಾಖೆ ಇತ್ತ ಕಾಳಜಿ ವಹಿಸಿಲ್ಲ. ಕಾಲುವೆಯಿಂದ ನೀರು ಹೋದರೆ ತೊಂದರೆಯಾಗುತ್ತಿರಲಿಲ್ಲ. ಆದರೆ ನೀರು ಹೋಗುವಲ್ಲಿ ಮಣ್ಣು ತುಂಬಿದ್ದು ಸಮಸ್ಯೆಯಾಗುತ್ತಿದೆ. ಕೃಷಿ ಮಾಡುವವರು ಜಮೀನುಗಳನ್ನ ಮಾರಾಟ ಮಾಡಿದ್ದು ಈಗ ಕೆಲವು ಸ್ಥಳಗಳಲ್ಲಿ ದನಗಳು ಬರುತ್ತವೆ. ಇವುಗಳನ್ನ ರಾತ್ರಿ ಹಗಲು ಕಾಯಬೇಕಾಗುತ್ತದೆ. ತುಂಡು ಭೂಮಿ ಮಾಲೀಕರಿಗೆ ಇದೇ ಸಮಸ್ಯೆಯಾಗಿದೆ. ನೀರು ಸರಿಯಾಗಿ ಹರಿಯದೆ ನೀರಿನಲ್ಲಿ ಭತ್ತದ ಸಸಿಗಳು ಕೊಳೆಯುತ್ತಿವೆ. ಕಂದಾಯ ಇಲಾಖೆ ಇದಕ್ಕೊಂದು ಪರಿಹಾರ ಕಾರ್ಯ ಮಾಡಬೇಕಿದೆ ಎನ್ನುತ್ತಾರೆ ಸ್ಥಳೀಯ ರೈತರು.
ಸುಮಾರು ಎರಡು ಸಾವಿರದ ಹದಿನಾರರಿಂದ ನಾವು ಈ ಕ್ಷೇತ್ರದ ಸಲುವಾಗಿ ನೀರಾವರಿ ನೀರು ತುಂಬಿ ಎಲ್ಲ ಜನಗಳಿಗೆ ರೈತರಿಗೆ ತೊಂದರೆ ಆಗೋದ್ರಿಂದ ಹೋರಾಡ್ತಾ ಬಂದಿದ್ವಿ. ಆದರೆ ಏನಾಗಿದೆ ಕೇಳಿದ್ರೆ, ಇಲ್ಲಿ ಅಂಕೋಲದಿಂದ ಹಾಗೂ G C college G C ಕಾಲೇಜಿಂದ ಲೈನೌಟ್ ಹಾಕೊಂಡು ನೀರು ಬರ್ತಾ ಇತ್ತು. ಎರಡು ಕಾಲುವೆ ಹರಿದು ಬಂದು ಮುಂದೆ ಏಕಾಗಿ ಅದು ಪುಜಗೇರಿ ನದಿಗೆ ಸೇರ್ತಾ ಇತ್ತು. ಪುಜಗೇರಿ ನದಿ ಹೋಗುವಂಥ ಕಾಲುವೆಯಲ್ಲಿ ಬ್ಲಾಕ್ ಮಾಡ್ಕೊಂಡು ನೀರು ಈ ಸೈಡಿಗೆ ನಿಲ್ಲುವಂಗೆ ಮಾಡಿಬಿಟ್ಟಿದ್ದಾರೆ. ಅದು ನಾಗರಾಜ್ ನಾಯ್ಕನ್ನವರು ಕೆಲವೊಂದು ಕಡೆಗೆ ಜಾಗ ಖರೀದಿ ಮಾಡಿದ್ದಾರೆ. ಅವರು ತಮ್ಮ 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 ಸ್ವಂತ ಹೆಸರಿನಲ್ಲಿ ಖರೀದಿ ಮಾಡ್ತಾ ಇಲ್ಲ, ಬೇರೆ ಬೇರೆ ಹೆಸರಿನಲ್ಲಿ ಖರೀದಿ ಮಾಡಿದ್ದಾರೆ. ಆದರೆ ಅವ್ರ ಉದ್ದೇಶ ಏನು ಕೇಳಿದ್ರೆ, ಅಲ್ಲಲ್ಲಿ ಬ್ಲಾಕ್ ಮಾಡಿಬಿಟ್ರೆ ಉಳಿಕೆದವರ ಗದ್ದೆಯಲ್ಲಿ ನೀರು ನೀರು ನಿಂತಂದ್ರೆ ಆ ಗದ್ದೆನೂ ತಾವು ಖರೀದಿ ಮುಂದೆ ಮಾಡಬಹುದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದಾರೆ ಹೊರತು ಬೇರೆ ಉದ್ದೇಶ ಇಲ್ಲ ಸರ್. ದಯವಿಟ್ಟು ನೀರು ಸುಗಮವಾಗಿ ಸಾಗಿ ಆ ಪುಜಗೇರಿ ಹೊಳೆಗೆ ದಾಟಿ ಹೋಗುವಂತೆ ಮಾಡಬೇಕು. ರೈತರು ತಮ್ಮ ತಮ್ಮ ಜಮೀನು ಸರಳ ಸುಲಲಿತವಾಗಿ ಸಾಗು ಮಾಡಿಕೊಳ್ಳಿಕ್ಕೆ ದಾರಿ ಮಾಡಿಕೊಡ್ಬೇಕು.
ಇನ್ನು ಇಲ್ಲಿ ಜಮೀನು ಖರೀದಿಸಿದ ನಾಗರಾಜ್ ನಾಯ್ಕರನ್ನ ಕೇಳಿದಾಗ, ನಾನು ಯಾವ ಕಾಲುವೆಯನ್ನು ಕಟ್ಟಿಲ್ಲ, ಕಂದಾಯ ಇಲಾಖೆಯವರು ಸ್ಥಳ ಪರಿಶೀಲನೆ ನಡೆಸಲಿ, ಮೊದಲಿನಿಂದಲೂ ಮೇಲ್ಭಾಗದಿಂದ ಬರುವ ನೀರು ತ್ಯಾಜ್ಯಗಳಿಂದ ಹೀಗಾಗಿದೆ ಎನ್ನುತ್ತಾರೆ. ತಹಶೀಲ್ದಾರ್ ಉದಯ್ ಕುಂಬಾರ್ ಈ ಬಗ್ಗೆ ಮಾತನಾಡಿ, ಈ ಕಾಲುವೆಯ ಸರ್ವೆ ಮಾಡಿಸುತ್ತೇನೆ, ಮೊದಲಿನಿಂದ ಎಷ್ಟು ಅಗಲವಿದೆ ಎನ್ನುವುದು ತಿಳಿದು ಬರಲಿದೆ, ನಂತರ ಮುಂದಿನ ಕ್ರಮ ಕೈಗೊಳ್ಳುತ್ತೇನೆ ಎಂದಿದ್ದಾರೆ. ಗ್ರಾಮ ಪಂಚಾಯತ್ಗೆ ಅರ್ಜಿ ಸಲ್ಲಿಸಿ ಸಭೆಯಲ್ಲಿಟ್ಟು ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದು ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯೆ ನಾಗಲತಾ ನಾಯ್ಕ್ ತಿಳಿಸಿದ್ದಾರೆ.